ನಾನು ತಮ್ಮನ್ನ ಇವತ್ತು ಬರ್ಮಾಡಿದ ವಿಚಾರ ಏನು ಅಂತ ಹೇಳಿದ್ರೆ, ಹುಣಸೂರು ತಾಲೂಕಿನಾದ್ಯಂತ ಇರುವಂತ ಸುಮಾರು 376 ಅಂಗನವಾಡಿ ಕೇಂದ್ರಗಳಲ್ಲಿ ಸಂಪೂರ್ಣವಾಗಿ ಇವತ್ತು ಕಳಪೆ ಆಹಾರ ಸರಬರಾಜಾಗ್ತಾ ಇದೆ.
ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಹುಳು ಮಿಶ್ರಿತ ಪದಾರ್ಥಗಳು, ಆಹಾರ ಪದಾರ್ಥಗಳ ವಿತರಣೆ, ಗ್ರಾಮಸ್ಥರ ಆಕ್ರೋಶ. ಬಾಣಂತಿಯರಿಗೆ ಕಳಪೆ ಗುಣಮಟ್ಟದ ಆಹಾರ ಪದಾರ್ಥಗಳನ್ನು ವಿತರಣೆ ಮಾಡಿದ ಆರೋಪ ಹುಣಸೂರು ತಾಲೂಕಿನ ನಿಲುವಾಗೆ ಗ್ರಾಮದ ಅಂಗನವಾಡಿ ಕೇಂದ್ರದ ಮೇಲೆ ಬಂದಿದೆ.
ಕಳಪೆ ಆಹಾರ ಸರಬರಾಜಾಗಿ ಇವತ್ತು ಮಕ್ಕಳುಗಳ ಆರೋಗ್ಯ ಸ್ಥಿತಿ ಮೇಲೆ ಬಹಳ ಗಂಭೀರವಾದಂಥ ಪರಿಣಾಮ ಬೀರ್ತಾ ಇದೆ.
ಹುಳು ಮಿಶ್ರಿತ ಆಹಾರ ಪದಾರ್ಥಗಳನ್ನು ವಿತರಿಸಿದ ಹಿನ್ನೆಲೆ ಗ್ರಾಮಸ್ಥರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ತಾಜಾ ಉದಾಹರಣೆ ಅಂತ ಹೇಳಿದ್ರೆ, ಇವತ್ತು ನಿಲುವಾಗಲು ಕೊಪ್ಪಲ್ನಲ್ಲಿ ಆಹಾರ ವಿತರಣೆ ಮಾಡಲಿಕ್ಕೆ ಹೋದ್ರೆ ಅಲ್ಲಿ ತೆಗೆದ್ರೆ ಆ ಒಂದು ಮೂಟೆನಲ್ಲಿ ಹುಳಗಳು ಬರ್ತಾ ಇದೆ.
ನಿಲುವಾಗೆ ಗ್ರಾಮದ ಬಾಣಂತಿಯೊಬ್ಬರು ಇಂದು ಅಂಗನವಾಡಿ ಕೇಂದ್ರಕ್ಕೆ ತೆರಳಿ ಸರ್ಕಾರದ ವತಿಯಿಂದ ದೊರೆಯುವ ಪೋಷಕಾಂಶ ಆಹಾರ ಪಡೆದಿದ್ದಾರೆ.
ಹುಳಗಳು ಅದು ಮಕ್ಕಳುಗಳಿಗೆ ಪೌಷ್ಟಿಕ ಆಹಾರ ಅಂತ ಕೊಡಬೇಕಾದಂತ ಆಹಾರದಲ್ಲಿ ಇವತ್ತು ಸಪ್ಲೈಯರ್ಗಳು ಕಳಪೆ ಗುಣಮಟ್ಟದ ಆಹಾರನ ಸರಬರಾಜು ಮಾಡೋದ್ರ ಮುಖಾಂತರ ಅಲ್ಲಿ ಒಂದು ದಂಧೆ ಏರ್ಪಟ್ಟಿದೆ ಹುಣಸೂರು ತಾಲೂಕಿನಲ್ಲಿ.
ಆಹಾರ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಗೋಧಿ ಹಾಗೂ ಪೋಷಕ ಆಹಾರದಲ್ಲಿ ಹುಳುಗಳು ಕಂಡುಬಂದಿದೆ.
ಅದಕ್ಕೆ ಪೂರಕವಾಗಿ ಬೆಂಬಲವಾಗಿ ನಿಂತಿರುವಂತ ತಾಲೂಕು ಮಕ್ಕಳ ಮತ್ತು ಕಲ್ಯಾಣ ಮತ್ತು ಮಹಿಳಾ ಅಭಿವೃದ್ಧಿ ಇಲಾಖೆಯ ಯಾರು CDPO ಇದ್ದಾರೆ, ಹರೀಶ್ ಅಂತ ಹೇಳ್ಬಿಟ್ಟು ಇದಕ್ಕೆ ಸಂಪೂರ್ಣವಾಗಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ.
ಈ ಬಗ್ಗೆ ಪ್ರಶ್ನಿಸಿದಾಗ ಅಂಗನವಾಡಿ ಶಿಕ್ಷಕಿ ಗೌರಿ ಸಮರ್ಪಕವಾದ ಉತ್ತರ ನೀಡಿಲ್ಲ. ಸರ್ಕಾರದ ಯೋಜನೆಯಂತೆ ಮಗು ಜನಿಸಿದ ನಂತರ ತಾಯಿಗೆ 1.5 ತಿಂಗಳ ಕಾಲ ಅಂಗನವಾಡಿ ಕೇಂದ್ರದಲ್ಲೇ ಅಡುಗೆ ಮಾಡಿ ಕೊಡಬೇಕು ಹಾಗೂ 6 ತಿಂಗಳ ಕಾಲ ಪೋಷಕ ಪದಾರ್ಥಗಳನ್ನು ವಿತರಿಸಬೇಕು.
ಪ್ರತಿ 3 ತಿಂಗಳಿಗೆ, ಪ್ರತಿ ತಿಂಗಳು 10 ತಾರೀಕು 15 ತಾರೀಕು ಒಳಗಡೆ ವಿತರಣೆ ಆಗಬೇಕಾಗಿರುವಂತ ಸಾಮಗ್ರಿಗಳು, ದಿನಸಿ ಸಾಮಗ್ರಿಗಳು ಇವತ್ತು 3 ತಿಂಗಳಾದ್ರೂ ಕೊಡ್ತಾ ಇಲ್ಲ.
ಇವೆಲ್ಲ ನಿಯಮಗಳನ್ನು ಸಿಬ್ಬಂದಿಗಳು ಪಾಲಿಸಿಲ್ಲ. ಹೀಗಿದ್ದು ಕಳಪೆ ಗುಣಮಟ್ಟದ ಆಹಾರ ವಿತರಿಸಿರುವುದು ಗ್ರಾಮಸ್ಥರ ಅಸಮಾಧಾನಕ್ಕೆ ಕಾರಣವಾಗಿದೆ.
ಆ 3 ತಿಂಗಳಾದ್ಮೇಲೆ ಕೊಟ್ಟರು ಸಹ ಆ ಒಂದು ದಿನಸಿ ಸಾಮಗ್ರಿಗಳು ಇವತ್ತು ಕಳಪೆ ಆಗಿದೆ. ಇದು ಒಬ್ಬ ಏನು ಸರಬರಾಜು ಮಾಡ್ತಾರೋ ಪ್ರತಿ ತಿಂಗಳು ಸರಬರಾಜು ಮಾಡಬೇಕು, ಫ್ರೆಶ್ ಆಗಿರುವಂತ ದವಸ ಧಾನ್ಯಗಳನ್ನ ಕೊಡಬೇಕು.
ಹುಣಸೂರು ತಾಲೂಕಿನ ಬಹುತೇಕ ಅಂಗನವಾಡಿ ಕೇಂದ್ರಗಳಲ್ಲಿ ಇಂತಹ ಕಳಪೆ ಗುಣಮಟ್ಟದ ಆಹಾರ ವಿತರಿಸಲಾಗಿದೆ ಎಂಬ ಆರೋಪವೂ ಸಹ ಕೇಳಿಬಂದಿದೆ.
ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಮತ್ತು ಬಾಣಂತಿಯರಿಗೆ ಮತ್ತು ಸಣ್ಣ ಮಕ್ಕಳುಗಳಿಗೆ, ಅಂಗನವಾಡಿಯಲ್ಲಿರುವಂತ ಮಕ್ಕಳಿಗೆ ಕೊಡುವಂತ ಫುಡ್ ಹೇಳ್ಬಿಟ್ಟಿರ್ತಾನೆ. ಸರ್ಕಾರ ಬಹಳ ಉತ್ತಮವಾದಂತ ಒಂದು ಸ್ಕೀಮ್ ನ ಜಾರಿಗೆ ತಂದ್ಬಿಟ್ಟಿರ್ತಾನೆ. ಅವ್ರಿಗೆ ಪೌಷ್ಟಿಕ ಆಹಾರ ಕೊಡಬೇಕು ಅಂತ ಹೇಳ್ಬಿಟ್ಟಿರ್ತಾನೆ. ಅಂಗನವಾಡಿನಲ್ಲೇ ಅಡಿಗೆ ಮಾಡಿ ನೀವು ಅವ್ರಿಗೆ ಕೊಡಿ ಅಂತ ಹೇಳುವಂಥದ್ದು ಒಂದು ಸ್ಕೀಮ್ ನ ತಂದು ಇವತ್ತು ಮಾಡ್ತಾ ಇದೆ. ಬಟ್ ಆ ಸ್ಕೀಮ್ ನ ಸಂಪೂರ್ಣವಾಗಿ ತಲೆಕೆಳಕ ಮಾಡಿ ಹುಣಸೂರು ತಾಲೂಕಿನಲ್ಲಿರುವಂತ ಈಗ ಹೊಸದಾಗಿ ಏನು ಒಂದ್ 4-5 ತಿಂಗಳಿಂದ ಬಂದಿರುವಂತ ಹರೀಶ್ ಅಂತ ಹೇಳುವ ಏನು CDPO ಇದ್ದಾರೆ, ಇವರ ಆರಗಂಟ್ ಇವರ ಒಂದು ಒಳ ಒಪ್ಪಂದದ ಪ್ರಕಾರ ಏನು ಆಹಾರ ದಾಸ್ತಾನುಗಳನ್ನ ಸರಬರಾಜು ಮಾಡುವಂತ ವ್ಯಕ್ತಿಗಳ ಜೊತೆನಲ್ಲಿ, ಟೆಂಡರ್ದಾರರ ಜೊತೆನಲ್ಲಿ ಸಾಮೀಲಾಗೋದ್ರ ಮುಖಾಂತರ ಕಳಪೆ, ಅತಿ ಕಳಪೆ ಆದಂತ ಆಹಾರ ಪದಾರ್ಥಗಳನ್ನ ಇವತ್ತು ಸರಬರಾಜು ಮಾಡಿ ಅದನ್ನ ಸರಿಯಾದ ಟೈಮ್ಗೂ ಸಹ ಹಂಚ್ತಾ ಇಲ್ಲ. ನೀವು ಹೋಗಿ, ನೀವು ಅಲ್ಲೆಲ್ಲ ಹೋಗಿ ಒಂದು ಅಂಗನವಾಡಿ ಕೇಂದ್ರಗಳಲ್ಲಿ ಈ ಕ್ಷಣದಲ್ಲಿ ನೀವು ಹೋಗಿ ನೋಡಿದ್ರು ಸಹ ಪ್ರತಿ ಒಂದು ಅಂಗನವಾಡಿ ಕೇಂದ್ರ ಏನಿಲ್ಲ ಅಂತ ಹೇಳಿದ್ರೆ 3ರಿಂದ 4 ಮೂಟೆಗೆ ದಾಸ್ತಾನು ಏನು ದವಸಗಳು ಉಳ್ಕೊಂಡಿದೆ. ಪ್ರತಿ ತಿಂಗಳು ತಿನ್ಲಿ ಅಂತ ಕೊಡ್ತಾರೋ ಆಹಾರನ ಉಳಿಸ್ಕೊಂಡು ಇವರು ಕಾಳು ಸಂತೆಯಲ್ಲಿ ಮಾರಾಟ ಮಾಡ್ಕೊತಾ ಇದ್ದಾರೆ. ದಾಸ್ತಾನು ವಸ್ತುಗಳನ್ನ ಕೊಡುವಂತ ಟೆಂಡರ್ದಾರ ಕೊಡ್ತಾ ಇರೋದೇ ಕಳಪೆ ಆಹಾರ. ಆ ಕಳಪೆ ಆಹಾರನೂ ಸಹ ಉಳಿಸ್ಕೊಂಡು ಇವರು ಮಾರಾಟ ಮಾಡುವಂತ ಒಂದು ದಂಧೆ, ಕರಾಳ ದಂಧೆ ಹುಣಸೂರಲ್ಲಿ ಬಹಳ ವ್ಯಾಪಕವಾಗಿ ನಡೀತಾ ಇದೆ. ಇದಕ್ಕೆ ಸಂಪೂರ್ಣವಾಗಿ ಇನ್ವಾಲ್ವ್ಮೆಂಟು CDPO.
ಮತ್ತೆ ಸಂಬಂಧಪಟ್ಟಂತ ಯಾರು ಸೂಪರ್ವೈಸರ್ ಇರ್ಬೋದು, ಅವ್ರನ್ನ ನೋಡುವಂಥವ್ರು ಯಾರು ಸಹ ತಮ್ಮ ಕರ್ತವ್ಯನ ಸರಿಯಾಗಿ ನಿರ್ವಹಿಸದೇ ಇರೋ ಕಾರಣ ಇವತ್ತು ಹುಳ ಮಿಶ್ರಿತ ಆಹಾರವನ್ನ ಅಂಗನವಾಡಿಯಲ್ಲಿರುವಂಥ ಮಕ್ಕಳುಗಳಿಗೆ ಕೊಡ್ತಾ ಇದ್ದಾರೆ. ವಿಚಾರಗಳಿಗೆ ಈ ರೀತಿಯಾದ ಕಾಳಸಂತೆಯಲ್ಲಿ ಮಾರಾಟ ಮತ್ತು ಕಳಪೆ ದವಸಗಳನ್ನ ವಿತರಣೆ ಅಂತ ಮಾಡುವಂಥದಕ್ಕೆ ಮೈಸೂರಿನ CO, ಜಿಲ್ಲಾಧಿಕಾರಿ ಯಾರು ಅವರು ಸಹ ಅವ್ರ ಕೆಲಸನ ಸರಿ ಮಾಡದೇ ಇರೋದ್ರಿಂದ, ಅವರು ಸರಿಯಾದ ಟೈಮ್ನಲ್ಲಿ KDP ಮೀಟಿಂಗಲ್ಲಿ ಇವ್ರನ್ನ ಅವರ ಏನೇನು ಕೊಡ್ತಾ ಇದ್ದಾರೆ ಏನು ಅಂತ ಇವ್ರನ್ನ ಪ್ರೋಗ್ರಾಮ್ನ ರಿವ್ಯೂ ಮಾಡದೇ ಇರೋದ್ರಿಂದ, ಸಕಾಲದಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳು ಭೇಟಿ ಕೊಡದೇ ಇರೋದ್ರಿಂದ, ಅಂಗನವಾಡಿ ಕೇಂದ್ರಗಳಿಗೆ ಭೇಟಿ ಕೊಡದೇ ಇರೋದ್ರಿಂದ ಈ ದಂಧೆ ಬಹಳ ವ್ಯಾಪಕವಾಗಿ ನಡೀತಾ ಇದೆ. 6 ತಿಂಗಳಿಗೆ ಒಂದ್ಸರಿ, 3 ತಿಂಗಳಿಗೆ ಒಂದ್ಸರಿ ಕೊಡ್ತಾ ಇದ್ದಾರೆ. ಮತ್ತು ಬಾಣ್ತೀರಿಗೆ ಅಲ್ಲಿ ಫ್ರೆಶ್ ಆಗಿ ಬಿಸಿ ಬಿಸಿ ಊಟ ತಯಾರಿಸಿ ಅವ್ರಿಗೆ ಕೊಡಬೇಕು. 1.5 ತಿಂಗಳು ಮನೆ ಕೊಡಬೇಕು ಅಂತ ಇದೆ. ಬಟ್ ಇವ್ರು ಕೊಡ್ತಾ ಇರೋದೆಲ್ಲ ಮನೆಗೇನೆ. ಎಷ್ಟು ಕೊಡ್ತಾ ಇದೀರಿ, ಏನ್ ಕೊಡ್ತಾ ಇದೀರಿ, ಅದ್ರ ಬಗ್ಗೆ ಯಾವುದೇ ದಾಖಲಾತಿ ಇಲ್ಲ. ಈ ನಿಲ್ವಾಗ್ಲೂ ಈಗ ಇವತ್ತು ಬೆಳಿಗ್ಗೆ ಆದಂತ ಇನ್ಸಿಡೆಂಟ್ ಮಾಡಿದಿರುವಂತ ನಿಲ್ವಾಗ್ಲೂ ಒಂದು ಅಂಗನವಾಡಿ ಕೇಂದ್ರದಲ್ಲಿ ಜೂನು, ಮೇ, ಜೂನ್, ಜುಲೈ 3 ತಿಂಗಳು ಆಹಾರನ ಕೊಟ್ಟಿಲ್ಲ. ಅದ್ರಲ್ಲಿ